ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. Varamahalakshmi ಹಬ್ಬದ್ದು part two ವ್ಲಾಗ್ನ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ನ ನೀವು ಮಿಸ್ ಮಾಡ್ದೇ ನೋಡಲೇಬೇಕು. ನೋಡಲಿಲ್ಲ ಅಂದರೂ ಪರವಾಗಿಲ್ಲ, ಕೇಳಿಸ್ಕೊಳ್ಳಿ. ಯಾಕಂದರೆ Varamahalakshmi habbada ವ್ರತದ್ದು ಕಥೆನ ನಾನು ಓದ್ತಾ ಇದ್ದೀನಿ. ಈ ಕಥೆನ ಕೇಳೋದ್ರಿಂದ ಆರೋಗ್ಯ, ಧನ ಧಾನ್ಯ, ಸಂಪತ್ತು ಎಲ್ಲ ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಸೊ ನಾನು ಓದೋದನ್ನು ಜಸ್ಟ್ ಕೇಳಿಸ್ಕೊಳ್ಳಿ, ನೀವು ನೋಡ್ದಿದ್ರೂ ಪರವಾಗಿಲ್ಲ. ಪೂರ್ವದಲ್ಲಿ ಸತ್ಯಲೋಕದಲ್ಲಿ ವಾಸ ಮಾಡುತ್ತಲಿದ್ದ ಸನಕಾದಿ ಮಹರ್ಷಿಗಳು ಸೂತ ಪುರಾಣಿಕರನ್ನು ಕುರಿತು ಲೋಕದಲ್ಲಿ ಅತ್ಯುತ್ತಮವಾದ ವ್ರತವನ್ನು ನಮಗೆ ತಿಳಿಸಬೇಕೆಂದು ಕೇಳಿಕೊಂಡರು. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಸನಕಾದಿಗಳೇ ಕೇಳಿ, ಲೋಕದಲ್ಲಿ ಮನುಷ್ಯರಿಗೆ ಸಕಲ ಸಂಪತ್ತನ್ನು ಪೌತ್ರ ಪೌತ್ರಾದಿಗಳನ್ನು ಉಂಟು ಮಾಡತಕ್ಕ ಉತ್ತಮೋತ್ತಮವಾದ ಒಂದು ವ್ರತವುಂಟು. ಅದನ್ನು ಈಗ ನಿಮಗೆ ಹೇಳುತ್ತೇನೆ. ಶಿವನು ವಾಸ ಮಾಡತಕ್ಕ ಕೈಲಾಸ ಶಿಖರವು ಬಹಳ ಮನೋಹರವಾಗಿಯೂ ಪ್ರಮಥಾದಿಗಣಗಳಿಗೆ ಆವಾಸಸ್ಥಾನವಾಗಿಯೂ ಇದೆ. ಅಲ್ಲಿ ಅನೇಕ ನದಿಗಳು ಹರಿಯುತ್ತಾ ಇದೆ, ಅನೇಕ ಪುಣ್ಯತೀರ್ಥಗಳು ಇವೆ. ಆಲ, ಬೇಲ, ಅಶ್ವತ್ಥ, ಪಾದರಿ, ಹೊನ್ನೆ ಮೊದಲಾದ ದಿವ್ಯ ವೃಕ್ಷಗಳು, ಕಾಮಧೇನು ಕಲ್ಪವೃಕ್ಷಗಳು ಇವುಗಳಿಗೆಲ್ಲ ಆವಾಸಸ್ಥಾನವಾಗಿಯೂ ಇದೆ. ಬ್ರಹ್ಮೇಂದ್ರಾದಿ ಮರುದ್ಗಣಗಳು, ಬ್ರಹ್ಮ ಋಷಿಗಳೇ ಮೊದಲಾದವರು ಅನೇಕ ರಾಜಮಹರ್ಷಿಗಳು ವಾಸಿಸುತ್ತಲಿದ್ದಾರೆ. ಅಲ್ಲಿ ಯಕ್ಷ, ರಾಕ್ಷಸ, ಗರುಡ, ಗಂಧರ್ವ, ಸಿದ್ಧ ವಿದ್ಯಾಧರರು, ಅಷ್ಟವಸುಗಳು, ಏಕಾದಶ ರುದ್ರರು, ಅಶ್ವಿತಿ ಅಶ್ವಿನಿ ದೇವತೆಗಳು, ಅನೇಕ ದೇವತಾಗಣವು ಯಾವಾಗಲೂ ದೇವರನ್ನು ಸವಿಸುತ್ತಾ ಅವನ ಮಹಿಮೆಯನ್ನು ಕೊಂಡಾಡುತ್ತಲಿರುವರು. ಆ ಕೈಲಾಸವು ನವರತ್ನಮಯವಾದ ಶಿಖರದಿಂದ ಕೂಡಿದಂಥದ್ದು. ಈ ಕೈಲಾಸದಲ್ಲಿ ಪಾರ್ವತಿ ಮನೋಹರನಾದ ಪರಮೇಶ್ವರ ಸ್ವಾಮಿಯು ಲೀಲಾಜಾಲದಿಂದ ಇರುವಾಗ ಒಂದಾನೊಂದು ದಿನ ತನ್ನ ಸತಿಮಣಿಯಾದ ಪಾರ್ವತಿಯನ್ನು ಕುರಿತು ಹೇಳತೊಡಗಿದನು. ಭವಾನಿ ದೇವಿಯೇ ಕೇಳು, Varamahalakshmi ವ್ರತವೆಂಬುದು ಲೋಕದಲ್ಲಿ ಅತ್ಯುತ್ತಮವಾದ ಐಶ್ವರ್ಯಪ್ರದವಾದದ್ದು. ಅಂತಹ ವ್ರತವಿಧಾನವನ್ನು ನಾನು ನಿನಗೆ ಹೇಳುತ್ತೇನೆ, ಕೇಳು. ಈ ವ್ರತವನ್ನು ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದ ಪೌ ಪೌರ್ಣಮಿಯ ದಿನ ಪೌರ್ಣಮಿಯ ದಿನದ ಹಿಂದಿನ ಶುಕ್ರವಾರದಲ್ಲಿ, ಅಂದರೆ ಎರಡನೇ ಅಥವಾ ಮೂರನೇ ಶುಕ್ರವಾರದಲ್ಲಿ ಈ ವ್ರತವನ್ನು ಆಚರಿಸಬೇಕು ಎಂದು ಹೇಳಿದನು. ಆ ವ್ರತವಿಧಾನವು ಹೇಗೆಂದು ಪಾರ್ವತಿಯು ಕೇಳಲು ಅದಕ್ಕೆ ಪರಮೇಶ್ವರನು ಹೇಳುತ್ತಾನೆ, ಪರ್ವತಪುತ್ರಿಯೇ ಕೇಳು, ಶ್ರಾವಣ ಮಾಸದಲ್ಲಿ ಎರಡನೆಯ ಶುಕ್ರವಾರದ ದಿನ ಈ Varamahalakshmi ವ್ರತವನ್ನು ಕಲ್ಪೋಕ್ತ ವಿಧಾನದಿಂದ ಭಕ್ತಿ ಪುರಸ್ಸರವಾಗಿ ಪೂಜೆ ಮಾಡಬೇಕು. ಅಂತಹವರು ಇಹದಲ್ಲಿ ಸಕಲ ಸಂಪತ್ತುಗಳನ್ನು ಪಡೆಯುತ್ತಾರೆ. ಈ ವ್ರತ ವಿಚಾರದಲ್ಲಿ ಒಂದಾನೊಂದು ಇತಿಹಾಸವುಂಟು, ಅದನ್ನು ನಾನು ನಿನಗೆ ಹೇಳುತ್ತೇನೆ ಕೇಳು. ವಿದರ್ಭವೆಂಬುದೊಂದು ದೇಶ. ಇದರಲ್ಲಿ ಕುಂಡಿನಿ ನಗರವೆಂಬುದೊಂದು ಪಟ್ಟಣ. ಅದು ಸಕಲ ಸಂಪತ್ ಸಮೃದ್ಧಿಯಿಂದ ತುಂಬಿರತಕ್ಕದ್ದು. ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಹೆಸರುಳ್ಳ ಒಬ್ಬ ಬ್ರಾಹ್ಮಣ ಸ್ತ್ರೀಯು ಇದ್ದಳು. ಆಕೆಯು ಪತಿವ್ರ ಪತಿವ್ರತಾ ಶಿರೋಮಣಿಯಾಗಿದ್ದು ದಾರಿದ್ರ್ಯ ದೋಷದಿಂದ ಪೀಡಿಸಲ್ಪಟ್ಟಿದ್ದರೂ ಸ್ವಲ್ಪವೂ ಕೋಪವಿಲ್ಲದೆ ಪತಿ ಶುಶ್ರೂಷೆಯಲ್ಲಿ ಅತ್ಯಂತ ಆದರವುಳ್ಳವಳಾಗಿ ಗಂಡನ ಮನಸ್ಸಿಗೆ ಸ್ವಲ್ಪವಾದರೂ ವ್ಯಥೆಯುಂಟಾಗದಂತೆ ಸವಿನುಡಿಗಳಿಂದ ಕೂಡಿ ಸಕಲ ಪ್ರಾಣಿಗಳಿಗೂ ಪ್ರಿಯಳಾಗಿರುತ್ತಿದ್ದಳು.
ಈಕೆಯ ಸದ್ವರ್ತನೆಯನ್ನು, ಪವಿತ್ರತಾ ಧರ್ಮವನ್ನು ನೋಡಿ ಈಕೆಯ ಪುಣ್ಯ ವಿಶೇಷದಿಂದ ನಿದ್ರೆ ಕಾಲದಲ್ಲಿ ರಾತ್ರಿ ವೇಳೆಯೊಳಗೆ ವರಮಹಾಲಕ್ಷ್ಮೀ ದೇವಿಯು ಅಲ್ಲಿಗೆ ಬಂದು ಈಕೆಯೊಡನೆ ಮಾತನಾಡದಂ ಮಾತನಾಡಿದಂತೆ ಸ್ವಪ್ನವಾಯಿತು. ಅದು ಹೇಗೆಂದರೆ, ಎಲೌ ಪತಿವ್ರತ ಶಿರೋಮಣಿಯೇ, ಪುಣ್ಯಶಾಲಿಯೂ ಆಗಿರುವ ಚಾರುಮತಿಯೇ, ನಾನು ವರಮಹಾಲಕ್ಷ್ಮಿ. ನಾನು ನಿನಗೆ ವರಪ್ರಸಾದವನ್ನು ಮಾಡಬೇಕೆಂತಲೇ ಇಲ್ಲಿಗೆ ಬಂದಿರುವೆನು. ನಿನಗೆ ಒಳ್ಳೆಯದಾಗತಕ್ಕ ವಿಚಾರವನ್ನು ತಿಳಿಸುತ್ತೇನೆ ಕೇಳು. ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿನ ಎರಡನೇ ಶುಕ್ರವಾರದ ದಿನ ನನ್ನ ಪೂಜೆಯನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೆಯೋ ಅವರಿಗೆ ಸಕಲ ಇಷ್ಟಾರ್ಥಗಳನ್ನು ನಾನು ಕೊಡುತ್ತೇನೆ. ಪುಣ್ಯಶಾಲಿಗಳಾಗಿದ್ದವರಿಗೆ ಮಾತ್ರ ಈ ನನ್ನ ವ್ರತದಲ್ಲಿ ಭಕ್ತಿಯುಂಟಾಗುವುದೇ ಹೊರತು ಮಿಕ್ಕವರಿಗೆ ಉಂಟಾಗಲಾರದು. ಇಹದಲ್ಲಿ ನನ್ನನ್ನು ಯಾರು ಆರಾಧಿಸುತ್ತಾರೋ ಅವರೇ ಧನ್ಯರು, ಸಾಹಸಿಗಳು, ಅವರೇ ಸ್ಪೋ ಸ್ತೋತ್ರಾರ್ಹರು, ಅವರೇ ಉತ್ತಮ ಪಂಡಿತರೆಂದು ತಿಳಿಯುವುದು. ಯಾರು ನನ್ನ ಕಟಾಕ್ಷಕ್ಕೆ ಭಾಗಿಗಳಲ್ಲವೋ ಅವರ ಈ ಬಾಳು ವ್ಯರ್ಥವೇ ಸರಿ. ನನ್ನ ವ್ರತಾಚರಣೆಯನ್ನು ಮಾಡತಕ್ಕವರಿಗೆ ಅಷ್ಟಭೋಗ ಸುಖ ಸುಖ ಸಂತೋಷಗಳು, ಸಕಲ ಸಾಮ್ರಾಜ್ಯವೂ ದೊರೆಯುವುದಲ್ಲದೆ ಅಂತ್ಯದಲ್ಲಿ ಶಾಶ್ವತವಾದ ಮುಕ್ತಿಯುಂಟಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹೀಗೆಂದು ಚಾರುಮತಿಯೊಂದಿಗೆ ಹೇಳಿ ವರಮಹಾಲಕ್ಷ್ಮಿಯು ಅಂತರ್ಧಾನವನ್ನು ಹೊಂದಿದಳು. ಚಾರುಮತಿಯಾದರೂ ಆ ಕೂಡಲೇ ನಿದ್ರೆಯಿಂದೆದ್ದು ಸಂತೋಷದಿಂದ ಕೂಡಿ ತನ್ನ ನೆಂಟರಿಗ ನೆಂಟರಿಷ್ಟರಿಗೆಲ್ಲ ಈ ಸ್ವಪ್ನ ವೃತ್ತಾಂತವನ್ನು ಹೇಳಿದಳು. ಸಕಲರು ಆನಂದಭರಿತರಾದರು. ಆ ಬಳಿಕ ಚಾರುಮತಿಯೇ ಮೊದಲಾದವರೆಲ್ಲ Varamahalakshmi habbada ದಿನವನ್ನೇ ಎದುರು ನೋಡುತ್ತಿದ್ದರು. ಇವರ ಭಾಗ್ಯವಶದಿಂದ ಶ್ರಾವಣ ಮಾಸವೂ ಬಂದಿತು. ಆ ತಿಂಗಳಿನ ಎರಡನೇ ಶುಕ್ರವಾರದ ದಿನ ಕಲ್ಪೋಕ್ತ ವಿಧಿಗಳಿಂದ ಸರ್ವರೂ ಈ ವ್ರತವನ್ನು ಭಕ್ತಿಪೂರ್ವಕವಾಗಿ ನೆರವೇರಿಸಿದರು. ಈ ವ್ರತವನ್ನು ಮಾಡಿದ ಎಲ್ಲರಿಗೂ ಲಕ್ಷ್ಮೀದೇವಿಯು ಲಕ್ಷ್ಮೀದೇವಿಯ ಅನುಗ್ರಹ ಉಂಟಾಗಿ ಸುಖದಿಂದ ಇದ್ದರು. ವರಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರಳಾದ ಚಾರುಮತಿಯು ಶ ಸಕಲೈಶ್ವರ್ಯದಿಂದಲೂ ಪುತ್ರ ಪೌತ್ರಾದಿಗಳಿಂದ ಕೂಡಿದವಳಾಗಿ ಬಡವರಿಗೆ ಅನ್ನವಸ್ತ್ರಾದಿಗಳನ್ನು ಕೊಡುತ್ತಾ ಬಂಧುವರ್ಗದವರನ್ನು ಕಾಪಾಡುತ್ತಾ ಇಹಲೋಕದಲ್ಲಿ ಸಕಲ ಸುಖಗಳನ್ನು ಪಡೆದು ಪರಲೋಕದಲ್ಲಿ ಉತ್ತಮೋತ್ತಮವಾದ ಮುಕ್ತಿಯನ್ನು ಹೊಂದಿದಳು. ಆದ ಕಾರಣ ಎಲೌ ಪಾರ್ವತಿಯೇ, ಇಹದಲ್ಲಿ ಯಾರು ಈ ವರಮಹಾಲಕ್ಷ್ಮಿ ವ್ರತವನ್ನು ಭಕ್ತಿಪೂರ್ವಕವಾಗಿ ಮಾಡುತ್ತಾರೆಯೋ ಅಂತಹವರು ಸಕಲೈಶ್ವರ್ಯಗಳನ್ನು ಪಡೆಯುತ್ತಾರೆ. ಹೀಗೆಂದು ಪರಮೇಶ್ವರನು ಪಾರ್ವತಿಗೆ ಹೇಳಿದನು. ಆಗ ಪಾರ್ವತಿಯು ಪರಮೇಶ್ವರನನ್ನು ಕುರಿತು ಇಂತೆಂದಳು. ಪರಶಿವನೇ, ನಾನು ಈ ವ್ರತ ವಿಧಾನವನ್ನು ತಿಳಿಯಲು ಕಾತುರಳಾಗಿರುವೆನು. ಇದರ ವಿಧಿಯನ್ನು ದಯಮಾಡಿ ನನಗೆ ತಿಳಿಸಬೇಕೆಂದು ಕೇಳಿದಳು. ಆಗ ಪರಶಿವನು ಮತ್ತೆ ಇಂತೆಂದನು. ಪಾರ್ವತಿಯೇ ಕೇಳು, ಈ ವರಮಹಾಲಕ್ಷ್ಮಿ ವ್ರತವನ್ನು ಸ್ತ್ರೀಯರಾಗಲಿ ಪುರುಷರಾಗಲಿ ಮಾಡಬಹುದು. ಮಧ್ಯಾಹ್ನದಲ್ಲಿ ಅಭ್ಯಂಜನವನ್ನು ಮಾಡಿಕೊಂಡು ಶುದ್ಧ ವಸ್ತ್ರವನ್ನುಟ್ಟು ನಿತ್ಯ ಕರ್ಮಗಳನ್ನೆಲ್ಲ ತೀರಿಸಿಕೊಂಡು ತನ್ನ ಮನೆಯಲ್ಲಿ ಮನೋಹರವಾದ ಪ್ರದೇಶದಲ್ಲಿ ಶುದ್ಧಿ ಮಾಡಿ ರಂಗವಲ್ಲಿಯಿಂದ ಅಲಂಕರಿಸಿ ಅಲ್ಲಿ ದಿವ್ಯತರವಾದ ಮಂಟಪವೊಂದನ್ನು ನಿರ್ಮಿಸಿ ಅದರಲ್ಲಿ ಪಂಚವರ್ಣದಿಂದ ಕೂಡಿದ ಅಷ್ಟದಳ ಪದ್ಮವನ್ನು ಬರೆದು ಅದರಲ್ಲಿ ತಾಮ್ರ ಪಲ್ಲವಗಳಿಂದ ಕೂಡಿದ ಕಳಶವನ್ನಿಟ್ಟು ವರಮಹಾಲಕ್ಷ್ಮೀ ದೇವಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಕಲ್ಪೋಕ್ತ ವಿಧಾನದಿಂದ ಆರಾಧಿಸತಕ್ಕದ್ದು. ಪದ್ಮಾಸನೆ ಎಂದು ಮಂತ್ರಪೂರ್ವಕವಾಗಿ ದೇವಿಯನ್ನು ಸರ್ವೋಪಚಾರದಿಂದ ಸಂತಸಗೊಳಿಸಬೇಕು. ಫಲದಕ್ಷಿಣೆ ಉಪಯ ಉಪಾಯನಾದಿಗಳನ್ನು ಯೋಗ್ಯರಾದ ಬ್ರಾಹ್ಮಣರಿಗೆ ದಾನ ಮಾಡತಕ್ಕದ್ದು. ಸುವಾಸಿನಿಯರನ್ನು ಮಂಗಳದ್ರವ್ಯಗಳಿಂದ ಪೂಜಿಸತಕ್ಕದ್ದು. ಬ್ರಾಹ್ಮಣ ದಂಪತಿಗಳಿಗೆ ಭೋಜನವನ್ನು ಮಾಡಿಸಿ ಭೂರಿ ದಕ್ಷಿಣೆಗಳನ್ನು ಕೊಡಬೇಕು. ಅನಂತರ ಕಥೆಯನ್ನು ಭಕ್ತಿಯಿಂದ ಕೇಳಬೇಕು. ಈ ರೀತಿಯಾಗಿ ವ್ರತವನ್ನು ಮಾಡಬೇಕೆಂದು ಈಶ್ವರನು ಪಾರ್ವತೀ ದೇವಿಯೊಂದಿಗೆ ಹೇಳಿದನೆಂಬುದಾಗಿ ಸೂತ ಪುರಾಣಿಕರು ಸನಕಾದಿ ಮಹರ್ಷಿಗಳಿಗೆ ಹೇಳಿದರು. ಈ ವ್ರತವನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೋ ಅಂತಹವರು ಸಕಲೈಶ್ವರ್ಯಗಳನ್ನು ಪಡೆಯುತ್ತಾರೆ. ಈ ಕಥೆಯನ್ನು ಯಾರು ಕೇಳುತ್ತಾರೆಯೋ, ಯಾರು ಹೇಳುವರೋ ಅವರಿಗೆ ದಾರಿದ್ರ್ಯವೆಂಬುದು ಧ್ವಂಸವಾಗಿ ಅಂತ್ಯದಲ್ಲಿ ಶಾಶ್ವತ ಮುಕ್ತಿಯನ್ನು, ಸುಖವನ್ನು ಪಡೆಯುತ್ತಾರೆ. ಭವಿಷ್ಯೋತ್ತರ ಪುರಾಣೋಕ್ತವಾದ ವರಮಹಾಲಕ್ಷ್ಮಿ ವ್ರತ ಕಥಾಭಾಗವು ಸಂಪೂರ್ಣಂ. ಕಥೆಯೆಲ್ಲ ಓದಾದ್ಮೇಲೆ ಆರತಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿ ಕತೆ ಓದೋಕ್ಕೆ ಸ್ಟಾರ್ಟ್ ಮಾಡೋ ಸ್ವಲ್ಪ ಟೈಮಲ್ಲಿ ಪಾಪು ಎದ್ದ. ಅಲ್ಲಿವರೆಗೂ ಸುಮ್ಮನೆ ಮಲಗಿದ್ದ, ಏನೇ ಸೌಂಡ್ ಆದರೂ. ನಾನು ಪಾಪು ಎದ್ದರೆ ಸುಮ್ಮನೆ ಹಿಂಸೆ ಕೊಡ್ತಾನೆ, ಪೂಜೆ ಮಾಡೋಕ್ಕೆಲ್ಲ ಬಿಡಲ್ಲ ಅಂತ ಅನ್ಕೊತಾ ಇದ್ದೆ. ಬಟ್ ಆ ಥರ ಏನೂ ಪ್ರಾಬ್ಲಮ್ ಮಾಡಲಿಲ್ಲ. ಅವನು ಒಂದು ಸ್ವಲ್ಪ ಎಚ್ಚರ ಆದ ತಕ್ಷಣ ಅವನ್ನ ತೊಟ್ಲಲ್ಲಿ ಹಾಕ್ಬಿಟ್ಟಿದ್ದೆ. ಅದು ಆಟೋಮೆಟಿಕ್ ಕ್ರ್ಯಾಡಲ್ ಅಲ್ವಾ, ಅದು ತೂಗ್ತಾ ಇತ್ತಲ್ಲ, ಆರಾಮಾಗಿ ಮಲ್ಕೊಂಡಿದ್ದ. ಎಲ್ಲನೂ ಎಳಿತಾನೇನೋ ಅಂತ ನಾವು ಅಂದ್ಕೊಂಡಿದ್ರೆ ದೇವ್ರ ಮುಂದೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊತಾ ಇದ್ದ. ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ದೇವ್ರ ಹತ್ರ ಹೋಗೋದು, ನಮಸ್ಕಾರ ಮಾಡ್ಕೊಳ್ಳೋದು, ಮತ್ತು ಗಂಧದ ಕಡ್ಡಿ ಎಲ್ಲ ಮುಂದೆ ಇಟ್ಟಿರ್ತೀವಲ್ಲ ಅದನ್ನೆಲ್ಲ ತಗೊಂಡು ಅವನು ಬೆಳಗೋ ಥರ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಲಾಸ್ಟಿಗೆ ಮಡ್ಲಕ್ಕಿ ಕೊಡ್ತಾಯಿದ್ದೀನಿ. ನನಗೆ ದೇವ್ರನ್ನೆಲ್ಲ ಇಡೋಕ್ಕೆ ಒಂಥರ ಖುಷಿ ಆದರೆ ಅದನ್ನು ಸಡ್ಲಿಸ್ಬೇಕಾದ್ರೆ ಬೇಜಾರಾಗ್ತಾ ಇರುತ್ತೆ, ಎಷ್ಟು ಪ್ರೀತಿಯಿಂದ ಮಾಡಿದ್ದು ಎಷ್ಟು ಬೇಗ ತೆಗಿಬೇಕು ಅಂತ. ಫ್ರೈಡೇನೇ ತೆಗಿಲಿಲ್ಲ, ಯಾಕಂದರೆ ಶುಕ್ರವಾರನೇ ಮನೆಗೆ ಲಕ್ಷ್ಮಿ ಬರೋದು ಅಂತ ಹೇಳ್ತಾರೆ. ಅವತ್ತೇ ಮತ್ತೆ ಸಡ್ಲಿಸಿ ಅವತ್ತೇ ಲಕ್ಷ್ಮಿ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ಶನಿವಾರ ಬೆಳಗ್ಗೆ ಪೂಜೆ ಮಾಡಿ ಸಡ್ಲಿಸಿ ಶನಿವಾರ ಎಲ್ಲನೂ ಎತ್ತಿಟ್ಟಿದ್ದಾಯಿತು. ಪೂಜೆ ಎಲ್ಲ ಆದಮೇಲಿಂದ ಲಾಸ್ಟಿಗೆ ತುಪ್ಪದ ಆರತಿ ಬೆಳಗ್ತಾ ಇದ್ದೀವಿ. ಇವಾಗ ನಾನು ಹಾಡು ಹೇಳ್ತಾ ಇದ್ದೆ. ಲಾಸ್ಟ್ ಟೈಮ್ ಈ ಹಾಡು ಹೇಳಿರೋದು ಹಾಕಿದಾಗ ಕಾಪಿರೈಟ್ ಬಂದುಬಿಟ್ಟಿತ್ತು. ಹಾಗಾಗಿ ಈ ಸಲ ಮತ್ತೆ ಕಾಪಿರೈಟ್ ಬಂದರೆ ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ.
ಒಬ್ಬೊಬ್ಬರು ಲಕ್ಷ್ಮಿ ಕೂರಿಸಿದಾಗ ಹಿಂದಗಡೆ.
ಬ್ಯಾಕ್ಗ್ರೌಂಡ್ ಫುಲ್ ಡೆಕೋರೇಷನ್ ಮಾಡಿರ್ತಾರೆ. ನಮ್ಮನೇಲಿ ವಾಲ್ ಸ್ಟಿಕ್ಕರ್ ಇದೆ ಕಾಮಧೇನುದು, ಅದೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಅಷ್ಟಾಗಿ ಬ್ಯಾಕ್ಗ್ರೌಂಡಿಗೆಲ್ಲ ಏನು ಹಾಕೋಕ್ಕೆ ಹೋಗಲ್ಲ, ಅದೇ ಚೆನ್ನಾಗಿ ಕಾಣಿಸುತ್ತೇನೋ ಅಂತ. ನಿಮ್ಗೆ ಯಾವ ಥರ ಕಾಣಿಸ್ತಾ ಇದೆ ಬ್ಯಾಕ್ಗ್ರೌಂಡಲ್ಲಿ ಕಾಮಧೇನು ಎಲ್ಲ? ಕಾಮಧೇನುದ್ದು ಮುಂದೆ ಲಕ್ಷ್ಮಿ ಕೂತಿರೋ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಂಗೆ ಅನಿಸುತ್ತೆ. ನಿಮ್ಗೆ ಯಾವ ಥರ ಕಾಣಿಸ್ತಾ ಇದೆ, ಹೇಗೆ ಸ್ಯಾರಿ ಉಡ್ಸಿದ್ದೀನಿ ಅಂತ ಕಮೆಂಟ್ಸ್ ಮಾಡಿ.
ಪೂಜೆ ಎಲ್ಲ ಆದಮೇಲಿಂದ ದೇವ್ರ ಹತ್ರ ಈ ಥರ ಪ್ರಾರ್ಥನೆ ಮಾಡೋದೇ ಒಂಥರ ಖುಷಿ. ನನ್ನ ಕೈಲಾದಷ್ಟು ಮಾಡಿದ್ದೀನಿ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು ಅಂತ ಕೇಳ್ಕೊತೀನಿ ಪ್ರತಿ ಸಲ ಪೂಜೆ ಮಾಡಿದಾಗಲೂ. ಹಾಗೆಯೇ ತುಂಬ ಸಲ ವೀಡಿಯೋ ಮಾಡಬೇಕಾದ್ರೆ ಹೂವೆಲ್ಲ ಬೀಳ್ತಾ ಇತ್ತು, ಬಟ್ ನಾನು ಅದನ್ನೇ ಅಷ್ಟು ನಂಬಕ್ಕೆ ಹೋಗಲಿಲ್ಲ. ಯಾಕಂದರೆ ಅಷ್ಟೊತ್ತರ ಹೇಳಬೇಕಾದ್ರೆ ಪ್ರತಿಯೊಂದು ಹೂನು ಎಲ್ಲ ಕಡೆಯೂ ಇಡ್ತಾ ಇದ್ನಲ್ಲ, ಹಾಗಾಗಿ ಎಲ್ಲ ಆದಮೇಲಿಂದ ಅಮ್ಮಂಗೆ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ.
ಪೂಜೆ
ನಮ್ಮ ಅಪಾರ್ಟ್ಮೆಂಟಲ್ಲಿ ಎಲ್ಲರನ್ನೂ ನಾನು ಸಂಜೆ ಕುಂಕುಮಕ್ಕೆ ಕರೆದಿದ್ದೆ. ಈ ಸಲ ತುಂಬ ಜನ ಬಂದೇ ಇರಲಿಲ್ಲ, ನಾನು ಕರೆದವರೆಲ್ಲ ಊರಿಗೆ ಹೋಗಿದ್ರು, ಇಲ್ಲ ಈ ಸಲ ಕಂಟಿನ್ಯೂಸ್ ಆಗಿ ರಜೆ ಇತ್ತಲ್ಲ, ಹಾಗಾಗಿ ಎಲ್ಲರೂ ಬ್ಯುಸಿ ಇದ್ದರು. ಕರೆಕ್ಟಾಗಿ ಐದು ಜನ ಮುತ್ತೈದರಿಗೆ ಈ ಸಲ ಅರಿಶಿನ ಕುಂಕುಮ ಕೊಟ್ಟಿದ್ದಷ್ಟೇ. ಲಾಸ್ಟ್ ಟೈಮ್ ತುಂಬ ಜನ ಆಗಿದ್ದರು. ನಾನು ಈ ಸಲ ಚೆನ್ನಾಗಿರೋ ಬ್ಲೌಸ್ ಪೀಸ್ಗಳು ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನೋ ಮಾಡ್ಕೊಂಡಿದ್ದೆ ಬಂದವರಿಗೆಲ್ಲ ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಕರೆಕ್ಟಾಗಿ ಐದೇ ಜನ ಬಂದಿದ್ದು. ಆ್ಯಕ್ಚುಲಿ ಬೇರೆ ಪ್ಲ್ಯಾನ್ ಇತ್ತು ಏನೇನೋ ತೊಗೋಬೇಕು ಅಂತ, ಬಟ್ ಕೊನೆ ಮೂಮೆಂಟಲ್ಲಿ ಏನೂ ತೊಗೊಳಕ್ಕಾಗಲಿಲ್ಲ. ಮದುವೆ ಇತ್ತಲ್ಲ, ಮದುವೆಯಿಂದ ಬಂದಿದ್ದೇ ಹಿಂದಿನ ದಿನ, ಸೊ ಹಾಗಾಗಿ ನಂಗೆ ಟೈಮ್ ಸಿಕ್ಕಲಿಲ್ಲ, ಏನೂ ತೊಗೊಳಕ್ಕೆ ಆಗಲಿಲ್ಲ. ಹಾಗಾಗಿ ಚೆನ್ನಾಗಿರೋ ಬ್ಲೌಸ್ ಪೀಸ್ನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬರೀ ಬ್ಲೌಸ್ ಪೀಸ್ನ ತಗೊಂಡಿದ್ದೆ. ಕಥೆಯಲ್ಲಿ ನೀವು ನೋಡಿದ್ರಲ್ಲ, ಅದರಲ್ಲಿ ಮಧ್ಯಾಹ್ನದ ಮೇಲೆ ಪೂಜೆ ಮಾಡಬೇಕು ಅಂತ ಇದೆ. ನಮಗೆ ಬೆಳಗ್ಗೆ ಮಾಡಿದ್ರೇ ನೆಮ್ಮದಿ, ಬೆಳಗ್ಗೆ ಹಸ್ಕೊಂಡಿದ್ದು ಪೂಜೆ ಮಾಡಿದ್ರೇ ನೆಮ್ಮದಿ. ನೆಕ್ಸ್ಟಿಂದ ಮಧ್ಯಾಹ್ನದ ಮೇಲೆ ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಬೆಳಗ್ಗೆ ಒಂಥರ ಗಡಿಬಿಡಿಲಿ ಬೆಳಗ್ಗೆನೇ ಬೇಗ ಎದ್ದಿರ್ತೀವಿ, ಹೊಟ್ಟೆ ಹಸ್ಕೊಂಡಿರ್ತೀವಿ, ಆತ್ರ ಆತ್ರ ಪೂಜೆ ಮಾಡೋದು ಬದಲು ಮಧ್ಯಾಹ್ನ ಆರಾಮಾಗಿ ಮಾಡ್ಬೋದು ಅಂತ ನೆಕ್ಸ್ಟಿಂದ ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಕೇಳೋದಂತೂ ಮಿಸ್ ಮಾಡಬೇಡಿ. Thank you for watching.